ಎಲ್ರಿಗೂ ನಮಸ್ಕಾರ. ಪ್ರೋಗ್ರಾಮರ್ ಆರ್ ಡಿ ಪಿ ಆರ್ YouTube channel start ಮಾಡಿ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗ್ತಿದೆ. ಈ ತ್ರೀ ಇಯರ್ಸಲ್ಲಿ ಇನ್ನೂರ ಐವತ್ತರಿಂದ ಇನ್ನೂರ ಎಂಬತ್ತು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀವಿ. ಈ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಹೆಲ್ಪ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ, SUBSCRIBE ಮಾಡ್ಕೊಂಡಿರೋಂಥ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ಗೂ, ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾ ಇರೋಂಥವ್ರಿಗೂ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಮುಂದೆ ಬರೋ ಎಲ್ಲ ವೀಡಿಯೋಸ್ಗೂ ಇದೇ ಥರ ನೀವು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ಈ ಸ್ವತ್ತು ಹೊಸ ಅಧ್ಯಾಯ ಫೋರ್ ಪಾಯಿಂಟ್ ಏಯ್ಟಲ್ಲಿ ಪಬ್ಲಿಕ್ ತಮ್ಮ ತಮ್ಮ ಪ್ರಾಪರ್ಟಿನ ಯಾವ ಥರ ನೋಡ್ಬೋದು ಮತ್ತು ಯಾವ ಥರ ಡಾಕ್ಯುಮೆಂಟ್ನ ಡೌನ್ಲೋಡ್ ಮಾಡ್ಕೊಬೋದು, ಸಬ್ ರಿಜಿಸ್ಟರ್ ಆಫೀಸಿಂದ ಬಂದಿದೆಯಾ ಇಲ್ವಾ ಅನ್ನೋದನ್ನ ಎಲ್ಲಿ ಚೆಕ್ ಮಾಡ್ಬೋದು ಅನ್ನೋ ಒಂದು ಮೂರು ಆಪ್ಷನ್ಸ್ನ ಮಾತ್ರ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ಆಫ್ ಆಲ್, ಈ ಸ್ವತ್ತು ಫೋರ್ ಪಾಯಿಂಟ್ ಏಯ್ಟ್ ವರ್ಷನ್ ಅಂತ ಬಂದಾಗ ಇದರ ವೆಬ್ಸೈಟ್ ಅಡ್ರೆಸ್ ಚೇಂಜ್ ಆಗುತ್ತೆ. ಈ ಸ್ವತ್ತು dot Karnataka dot G O V dot in ಆಗಿದೆ. ಮೊದಲು ಈ ಸ್ವತ್ತು dot K R dot N I C dot in ಆಗಿತ್ತು, ಈಗ Karnataka dot G O V dot in ಆಗಿದೆ. ಸೊ ಈ ವೆಬ್ಸೈಟ್ ಓಪನ್ ಮಾಡಿದಾಗ ಹೋಮ್ ಪೇಜಲ್ಲಿ ನೀವು ನೋಡ್ತಾ ಇರೋಂಥ ಸ್ಕ್ರೀನ್ ಕಾಣಿಸುತ್ತೆ. ಸೊ ಈ ಸ್ಕ್ರೀನಲ್ಲಿ ಪಬ್ಲಿಕ್ಗೆ ಯೂಸ್ ಆಗುವಂಥದ್ದು ಏನಿದೆ, ಲಾಗಿನ್ ಆಗದಿರ ಪಬ್ಲಿಕ್ಗೆ ಯೂಸ್ ಆಗುವಂಥ ಒಂದು ತ್ರೀ ಆಪ್ಷನ್ಸ್ ಮಾತ್ರ ತೋರ್ಸೋಕೆ ಟ್ರೈ ಮಾಡ್ತೀನಿ. ಇನ್ನು ಮಿಕ್ಕಿರೋ ಆಪ್ಷನ್ಸ್ನ ಫ್ಯೂಚರಲ್ಲಿ ಬರೋ ವೀಡಿಯೋಸಲ್ಲಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನಿಮ್ಮ ಸಜೆಷನ್ಸ್ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ. ಸೊ ಈ ಸ್ವತ್ತು ಅಂತ ಬಂದಾಗ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಿಸಿರುವಂಥ ವೆಬ್ಸೈಟ್ ಆಗಿರುತ್ತೆ. ಇದರಲ್ಲಿ ಓನ್ಲಿ ರೂರಲ್ ಪ್ರಾಪರ್ಟೀಸ್ ಮಾತ್ರ ಶೋ ಆಗ್ತಾ ಇರುತ್ತೆ. ಸೊ ಜಾಸ್ತಿ ಜನ ಅರ್ಬನ್ ಪ್ರಾಪರ್ಟೀಸ್ನ ಚೆಕ್ ಮಾಡೋಕೆ ಬರ್ತಾರೆ. ಸೊ ಅರ್ಬನ್ ಪ್ರಾಪರ್ಟೀಸು ಇಲ್ಲಿ ಬರೋದಿಲ್ಲ. ಗ್ರಾಮ ಪಂಚಾಯತಿಯ ಲಿಮಿಟ್ಸಲ್ಲಿರುವಂಥ ಪ್ರಾಪರ್ಟೀಸ್ ಮಾತ್ರ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದ್ರದ್ದು ರಿಲೇಟೆಡ್ ಡಾಕ್ಯುಮೆಂಟ್ಸ್ನ ಮಾತ್ರ ನಾವು ಇಲ್ಲಿ ನೋಡಬಹುದು. ಅದು ಬಿಟ್ಟು ನಗರಸಭೆ, ಪಟ್ಟಣ ಪಂಚಾಯತಿ, ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿ ಬರುವಂಥ ಯಾವುದೇ ಪ್ರಾಪರ್ಟೀಸ್ನ ಈ ಸ್ವತ್ತುಗೆ ಒಳಪಡಿಸಲಾಗುವುದಿಲ್ಲ. ಸೊ ಈ ಸ್ವತ್ತು ಬೇಕು ಅಂತಂದರೆ, ಈ ಸ್ವತ್ತು ವೆಬ್ಸೈಟಲ್ಲಿ ಬರಬೇಕು ಅಂತಂದರೆ ಕಂಪಲ್ಸರಿ ಅದು ರೂರಲ್ ಪ್ರಾಪರ್ಟಿ ಆಗಿರಬೇಕು. ಗ್ರಾಮೀಣ ಪ್ರದೇಶದಲ್ಲಿರೋ ಪ್ರಾಪರ್ಟೀಸ್ಗೆ ಮಾತ್ರ ಈ ಸ್ವತ್ತು ಫಾರ್ಮ್ ನೈನ್ ಲೆವೆನ್ ಬಿ ಕೊಡ್ತಾರೆ. ಸೊ ಇನ್ನು ಮುಂದೆ ಬರೋ ವೀಡಿಯೋಸಲ್ಲಿ ಕ್ಲಾಸಿಫಿಕೇಷನ್ಸ್ನ ಹಾಗೂ ಏನೇನು ಡಾಕ್ಯುಮೆಂಟ್ಸ್ ಇದ್ದರೆ ಯಾವ್ಯಾವ ಕೊಡ್ತೀವಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋದಲ್ಲಿ ಜಸ್ಟ್ ನಿಮ್ಮ ಹತ್ರ eighteen digit property I D ಇರಬೇಕು. ಸೊ ಗ್ರಾಮ ಪಂಚಾಯತಿ ಲಿಮಿಟ್ಸಲ್ಲಿರೋರಿಗೆ ಈ ಸ್ವತ್ತು ಅಲ್ಲಿ ಪ್ರಾಪರ್ಟಿ I D ಅನ್ನೋದು ಗೊತ್ತಿರಬೇಕು, ಸ್ವತ್ತಿನ ಸಂಖ್ಯೆ ಅಂತ. ಹದಿನೆಂಟು ಡಿಜಿಟ್ ಇರುತ್ತೆ ಪ್ರಾಪರ್ಟಿ I D. So ಆ ಹದಿನೆಂಟು ಡಿಜಿಟ್ನ ಹಾಕಿದಾಗ ಪ್ರಾಪರ್ಟಿ I D ಅಂತ ಕರೀತಾರೆ. ಆ ಪ್ರಾಪರ್ಟಿ I D ಹಾಕಿದಾಗ ನಾವೇನೇನು ನೋಡ್ಬೋದು, ಆ ಪ್ರಾಪರ್ಟಿ I ಡಿಯಿಂದ ಏನೇನು ಸಿಗತ್ತೆ, ಮತ್ತು ಡಾಕ್ಯುಮೆಂಟ್ I D ಇರುತ್ತೆ, ಪ್ರಮಾಣ ಪತ್ರದ ಸಂಖ್ಯೆ ಅಂತ ಇರುತ್ತೆ. ಸೊ ಒನ್ಸ್ ಈ ಸ್ವತ್ತು ಆದ ಮೇಲೆ ನಿಮಗೆ ಒಂದು ಫಾರ್ಮ್ ನೈನು ಲೆವೆನ್ ಬಿ ಗ್ರಾಮ ಪಂಚಾಯತಿ ಕಡೆಯಿಂದ ಕೊಡ್ತಾರೆ. ಆ ಕೊಟ್ಟಿರೋ ಪ್ರಮಾಣ ಪತ್ರದಲ್ಲಿ ಪ್ರಮಾಣ ಪತ್ರದ ಸಂಖ್ಯೆ ಇರುತ್ತೆ. ಅದು ಎಂಟು ಡಿಜಿಟಿಂದ ಹನ್ನೆರಡು ಡಿಜಿಟ್ ಒಳಗಡೆ ಇರ್ಬೋದು, ಆರರಿಂದ ಹನ್ನೆರಡು ಡಿಜಿಟ್ ಒಳಗಡೆ ಇರುತ್ತೆ ಅದು. ಅದನ್ನು ಯೂಸ್ ಮಾಡ್ಕೊಂಡು ಯಾವ ಥರ ನೀವು ಫಾರ್ಮ್ ನೈನ್ ಅಥವಾ ಲೆವೆನ್ ಬಿನ ಡೌನ್ಲೋಡ್ ಮಾಡ್ಬೋದು ಅನ್ನೋದನ್ನು. ಮತ್ತು ಜಿ ಎಸ್ ಸಿ ಕೋಡ್ ಅಂತ ಇರುತ್ತೆ. ಸೊ ಸಕಾಲ ಕೋಡ್, ಅದು ಪಿ ಆರ್ ಅಂತ ಸ್ಟಾರ್ಟ್ ಆಗುತ್ತೆ. ಆ ಜಿ ಎಸ್ ಸಿ ಕೋಡ್ ಇಟ್ಕೊಂಡು ಯಾವ ಥರ ಫಾರ್ಮ್ ನೈನ್ ಅಥವಾ ಲೆವೆನ್ ಬಿನ ಡೌನ್ಲೋಡ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ಮತ್ತು ಸಬ್ ರಿಜಿಸ್ಟರ್ ಆಫೀಸಿಂದ ಬಂದಿದೆಯಾ ಇಲ್ವಾ, ಜಸ್ಟ್ ಈ ಮೂರು ಆಪ್ಷನ್ ಮಾತ್ರ ಇಲ್ಲಿ ಚೆಕ್ ಮಾಡೋಣ. ಸೊ ಫಸ್ಟು ಯಾವುದೇ ಆಪ್ಷನ್ ಆಗ್ಬೋದು, ನಾವು ಲಾಗಿನ್ ಆಗದಿರ ಈ ಪ್ರಾಪರ್ಟಿ I D ಏನು, ಇದು ಏನಾಗಿದೆ ಅನ್ನೋದನ್ನು ಚೆಕ್ ಮಾಡೋದಕ್ಕೆ ಯಾವ ಥರ ಆ್ಯಸ್ ಎ ಪಬ್ಲಿಕ್ ಲಾಗಿನ್ ಆಗದಿರ ನಾನು ಏನೇನು ಚೆಕ್ ಮಾಡ್ಬೋದು ನನ್ನ ಹತ್ರ ಪ್ರಾಪರ್ಟಿ I D ಇದ್ದರೆ ಅನ್ನೋದಕ್ಕಾದರೆ, ಫಸ್ಟ್ ಆಪ್ಷನ್ ನನ್ನ ಹತ್ರ ಇರೋ ಪ್ರಾಪರ್ಟಿ I D register ಆಗತ್ತಾ ಇಲ್ವಾ, ಸಬ್ ರಿಜಿಸ್ಟರ್ ರಿಜಿಸ್ಟರ್ ಆಗತ್ತಾ ಇಲ್ವಾ, ಅದಕ್ಕೆ ಓನರ್ ಯಾರು, ಅದು ಯಾವ ಹಳ್ಳಿಗೆ ಬರುತ್ತೆ ಅನ್ನೋದನ್ನು ಚೆಕ್ ಮಾಡಬೇಕಾದಾಗ ವೆರಿಫೈ ಅಂತ ಒಂದು ಆಪ್ಷನ್ ಇದೆ. ಇದರಲ್ಲಿ ಸೆಕೆಂಡ್ ಆಪ್ಷನ್ ಬಂದು check whether this property can be registered ಅಂತ ಆಪ್ಷನ್ ಇದೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಆಪ್ಷನ್ ಮತ್ತು ಈ ವೆಬ್ಸೈಟ್ನ ನೀವು ಎಲ್ಲೇ ಬೇಕಾದ್ರೂ ಓಪನ್ ಮಾಡ್ಬೋದು, ಮೊಬೈಲಲ್ಲಿ ಕೂಡ ಓಪನ್ ಮಾಡ್ಬೋದಾಗಿರುತ್ತೆ. ಸೊ ಓಪನ್ ಮಾಡಿದಾಗ ನಾವು ನಮ್ಮ sixteen digit property I D ಹಾಕಬೇಕು ಮತ್ತು ಕ್ಯಾಪ್ಚಾ ಕೋಡ್ ಹಾಕಬೇಕಾಗಿರುತ್ತೆ. ಸೊ ಹಳೆ ವರ್ಷನಲ್ಲಿ ಕ್ಯಾಪ್ಚಾ ಕೋಡ್ ಇರಲಿಲ್ಲ, ಸೊ ಈ ವರ್ಷನಲ್ಲಿ ಕ್ಯಾಪ್ಚಾ ಕೋಡ್ ಇದೆ. ಕೋಡ್ ಹಾಕಿ ಸಬ್ಮಿಟ್ ಕೊಟ್ಟ ಮೇಲೆ ನಮಗೆ ನಮ್ಮ ಪ್ರಾಪರ್ಟಿ ಡೀಟೇಲ್ಸ್ ಇಲ್ಲಿ ಬರುತ್ತೆ. ಸೊ ಇದು ಪ್ರಾಪರ್ಟಿ can be registered ಅಂತಂದರೆ ಸಬ್ ರಿಜಿಸ್ಟರಲ್ಲಿ ಈ ಪ್ರಾಪರ್ಟಿ ಓಪನ್ ಆಗುತ್ತೆ ಅಂತ ಅರ್ಥ. ಪ್ರಾಪರ್ಟಿ is under mutation ಅಂತ ಅಂತಂದರೆ ಪ್ರಾಪರ್ಟಿ ಮುಟೇಷನ್ ಸ್ಟೇಜಲ್ಲಿದೆ ಅಂತ. ಮುಟೇಷನ್ ಸ್ಟೇಜ್ ಅಂದರೆ sale deed, gift deed, mortgage deed, D T D C, title change deed, ಏನೋ ಒಂದು ಕರೆಕ್ಷನ್ ಕರೆಕ್ಷನ್ ಪ್ರೋಸೆಸ್ ನಡೀತಿದ್ರೆ ಕರೆಕ್ಷನ್ ಅಂತ ಬರುತ್ತೆ, ಮುಟೇಷನ್ ಅಂತ ನಡೀತಿದ್ರೆ ಮುಟೇಷನ್ ಅಂತ ಬರುತ್ತೆ, ಇನ್ವ್ಯಾಲಿಡ್ ಆಗಿದ್ರೆ ಇನ್ವ್ಯಾಲಿಡೇಷನ್ ಅಂತ ಬರುತ್ತೆ. ಸೊ ಈ ಥರ ಇಲ್ಲಿ ಕೆಳಗಡೆ ರೆಡ್ ಕಲರಲ್ಲಿ ಡಿಸ್ಪ್ಲೇ ಬರುತ್ತೆ. So the property can be registered ಅಂತಂದರೆ ರೇಣುಕಾ ಅನ್ನೋರು ಬೇರೆಯವ್ರಿಗೆ ಮಾರ್ಬೋದು. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋದರೆ ಈ ಪ್ರಾಪರ್ಟಿ ಓಪನ್ ಆಗುತ್ತೆ ಅಂತ ಅರ್ಥ. ಓಕೆನಾ? So property I D compulsory ಇರಲೇಬೇಕು. ಆ ಪ್ರಾಪರ್ಟಿ I D village ಲಿಮಿಟ್ಸಲ್ಲಿರುವಂಥದ್ದಾಗಿರ್ಬೋದು. So ಇದು ಯಾವ ವಿಲೇಜಿಗೆ ಬರುತ್ತೆ ಅನ್ನೋದೆಲ್ಲ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಓಕೆನಾ? So eighteen digit property I D compulsory ಇರಲೇಬೇಕಾಗುತ್ತೆ. ನೀವು ಇಲ್ಲಿ ಡೀಟೇಲ್ಸ್ನ ಚೆಕ್ ಮಾಡ್ಕೊಬೋದು. ಓನರ್ ಯಾರಿದ್ದಾರೆ, ಚೆಕ್ ಬಂದು ಏನು, ಅಳತೆ ಎಷ್ಟು, ಪ್ರತಿಯೊಂದು ನಾವಿಲ್ಲಿ ಚೆಕ್ ಮಾಡ್ಕೊಬೋದಾಗುತ್ತೆ. ಈ ಆಪ್ಷನ್ ಬಂದು ವೆರಿಫೈ ಅಲ್ಲಿ second option check whether this property can be registered ಅನ್ನೋ ಆಪ್ಷನಲ್ಲಿ ಇದೆ. ನೆಕ್ಸ್ಟ್ ಬಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಪ್ರಾಪರ್ಟಿ ರಿಜಿಸ್ಟರ್ ಆಗಿರುತ್ತೆ, ಬಟ್ ಪಂಚಾಯತಿಗೆ ಬಂದಿದೆಯಾ ಇಲ್ವಾ, ಬಂದಿದ್ರೆ ಯಾವ ಸ್ಟೇಜಲ್ಲಿದೆ ಅನ್ನೋದನ್ನ ಎಲ್ಲಿ ಚೆಕ್ ಮಾಡಬೇಕು ಅಂದರೆ ಆ್ಯಸ್ ಎ ಪಬ್ಲಿಕ್ ಚೆಕ್ ಮಾಡಬೇಕಂದಾಗ ರಿಪೋರ್ಟ್ಸಲ್ಲಿ ಕಾವೇರಿ ರಿಪೋರ್ಟ್ಸ್ ಅಂತ ಆಪ್ಷನ್ ಇದೆ. ಕಾವೇರಿ ರಿಪೋರ್ಟ್ಸಲ್ಲಿ ಹೋಗಿ ಪ್ರಾಪರ್ಟಿ I D select ಮಾಡಿಕೊಂಡು ನಾವೊಂದು ಪ್ರಾಪರ್ಟಿ I D ಹಾಕಿದ್ದೀವಿ ಅಂದರೆ ಪ್ರಾಪರ್ಟಿ I D eighteen digit ಇರಲೇಬೇಕು ಕಂಪಲ್ಸರಿ.
ಒಂದು ಡಿಜಿಟ್ ಮಿಸ್ ಆದರೂ ನಿಮಗೆ ಡೀಟೇಲ್ಸ್ ಸಿಕ್ಕೋದಿಲ್ಲ. ಸೊ ಇದು ಚೇಳೂರಲ್ಲಿರುವಂಥ property I D sub register sale deed ಆಗಿದೆ. ಸೊ ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ, ರಿಜಿಸ್ಟ್ರೇಷನ್ ಡೇಟ್ ಬರುತ್ತೆ, ಸ್ಟೇಟಸ್ ಬರುತ್ತೆ. ಸ್ಟೇಟಸಲ್ಲಿ ನ್ಯೂ ಅಂತಿದ್ರೆ ಹೊಸದಾಗಿ ಬಂದಿದೆ, ಎಸ್ ಡಿ ಎ ಲಾಗಿನಲ್ಲಿ ಇದೆ ಅಂತ ಅರ್ಥ. ಎಮ್ ಯು ಟಿ ಅಂತಿದ್ರೆ ಮುಟೇಷನ್ ಸ್ಟೇಜಲ್ಲಿದೆ ಅಂತ, ನೋಟಿಸ್ ಜನರೇಟ್ ಆಗಿದೆ, ಮುಟೇಷನ್ ಸ್ಟೇಜಲ್ಲಿದೆ ಅಂತ ಲೆಕ್ಕ. ಸಿ ಎಂ ಪಿ ಅಂತಂದರೆ ಕಂಪ್ಲೀಟೆಡ್ ಆಗಿದೆ ಅಂತ ಲೆಕ್ಕ. ಆರ್ ಎಸ್ ಡಿ ಅಂತಂದರೆ ರೀಸೆಂಡ್ ಮಾಡಬೇಕು, ಸಬ್ ರಿಜಿಸ್ಟರ್ ಆಫೀಸ್ ಅವರು ರೀಸೆಂಡ್ ಮಾಡಬೇಕು ಅಂತ ಅರ್ಥ, ಆರ್ ಎಸ್ ಡಿ. ಅದು ಬಿಟ್ಟು ಆರ್ ಇ ಜಿ ಅಂತಿದ್ರೆ ಎಸ್ ಡಿ ಎ ಲಾಗಿನಲ್ಲಿ ರಿಜೆಕ್ಟ್ ಆಗಿದೆ ಅಂತ ಅರ್ಥ. ಅದಕ್ಕೆ ರೀಸನ್ ಇರುತ್ತೆ. ಸೊ ಕೆಳಗಡೆ ನಿಮಗೆ ರೀಸನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೀವು ಬೇಕಾಗಿದ್ದರೆ ಈ ರಿಕ್ವೆಸ್ಟ್ I D ಮೇಲೆ ಕ್ಲಿಕ್ ಮಾಡಿ ಯಾರಿಂದ ಯಾರಿಗೆ ಸೇಲ್ ಆಗಿದೆ, ಅದರ ಡೀಟೇಲ್ಸ್ ಏನು, ಫೋಟೋ ಹಾಕಿದಾರಾ ಇಲ್ವಾ, ಪ್ರತಿಯೊಂದು ನೀವು ಇಲ್ಲಿ ಚೆಕ್ ಮಾಡ್ಬೋದು. ನೆಕ್ಸ್ಟ್ ಬರುವಂಥದ್ದು ಆಲ್ರೆಡಿ ಈ ಸ್ವತ್ತು ಇಶ್ಯೂ ಆಗಿದೆ, ಪ್ರಾಪರ್ಟಿ I D ಇದೆ, ಒಂದು ಕಾಪಿನೂ ಇದೆ. ನಮ್ಗೆ ಇನ್ನೂ ಒಂದು ಕಾಪಿ ಡೌನ್ಲೋಡ್ ಮಾಡಬೇಕು ಅಂತ ಬಂದಾಗ ಕಂಪಲ್ಸರಿ ನಿಮ್ಮ ಹತ್ರ ಪ್ರಮಾಣ ಪತ್ರದ ಸಂಖ್ಯೆ ಅಂದರೆ ಡಾಕ್ಯುಮೆಂಟ್ I D ಅಥವಾ ಸಕಾಲ code, G S C code ಇರಬೇಕು. ಸೊ ಇವೆಲ್ಲ ಇದ್ದರೆ ವೆರಿಫೈಗೆ ಹೋಗಿ ವೆರಿಫೈ ಡಾಕ್ಯುಮೆಂಟ್ಸಲ್ಲಿ ನೀವು ಸಕಾಲ ನಂಬರ್ ಅಥವಾ ಜಿ ಎಸ್ ಸಿ ಕೋಡ್ ಅಥವಾ ಡಾಕ್ಯುಮೆಂಟ್ I D ಅಥವಾ ಡಾಕ್ಯುಮೆಂಟ್ ನಂಬರ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ, ಎಂಟ್ರಿ ಮಾಡಬೇಕಾಗಿರುತ್ತೆ. ಸೊ ಈಗ ನಾನೊಂದು ಡಾಕ್ಯುಮೆಂಟ್ I ಡಿನ ಎಂಟ್ರಿ ಮಾಡ್ತೀನಿ. ವ್ಯೂ ಡಾಕ್ಯುಮೆಂಟ್ ಅಂತ ಕೊಟ್ಟಾಗ ಆ ಡಾಕ್ಯುಮೆಂಟು ಡೌನ್ಲೋಡ್ ಆಗುತ್ತೆ. ಆ ಡೌನ್ಲೋಡ್ ಆಗಿರೋ ಡಾಕ್ಯುಮೆಂಟ್ಗೆ ಪಾಸ್ವರ್ಡ್ ಬಂದು ಆ ಡಾಕ್ಯುಮೆಂಟ್ I ಡಿನೇ ಆಗಿರುತ್ತೆ, ಇಲ್ಲ ಸಕಾಲ ನಂಬರೇ ಆಗಿರುತ್ತೆ. ಇದು ಆಟೋ ಫಿಲ್ ಆಗಿರೋದ್ರಿಂದ ಆಟೋಮೆಟಿಕ್ಕಾಗಿ ಓಪನ್ ಆಗ್ತದೆ. ಆ ಡಾಕ್ಯುಮೆಂಟ್ನ ನಾವು ವ್ಯೂ ಮಾಡ್ಬೋದು. ಇದು ಬಂದು ಪ್ರಿವ್ಯೂ ಓನ್ಲಿ, ಅಟೆಸ್ಟೆಡ್ ಕಾಪಿ ಅಲ್ಲ, just for preview only open ಆಗುವಂಥ ಡಾಕ್ಯುಮೆಂಟ್ ಇದು. ಈ ಡಾಕ್ಯುಮೆಂಟಲ್ಲಿ ಅಳತೆ, ರಿಲೇಟೆಡ್ ಡಾಕ್ಯುಮೆಂಟ್ಸು, ಯಾವ ಹಳ್ಳಿಗೆ ಬರುತ್ತೆ, ಯಾವ ಗ್ರಾಮ ಪಂಚಾಯತಿಗೆ ಬರುತ್ತೆ, ಓನರ್ ಯಾರು, ಓನರ್ ಫೋಟೋ ಪ್ರತಿಯೊಂದು ಡಿಸ್ಪ್ಲೇ ಆಗುತ್ತೆ. So compulsory document I D ಇರಬೇಕು. ಡಾಕ್ಯುಮೆಂಟ್ I D ಬಂದು ನೀವು ಪಂಚಾಯತಿಯಿಂದ ಪಡೆದುಕೊಂಡಿರುವಂಥ ನೈನ್ ಅಥವಾ ಲೆವೆನ್ ಬಿ ರೈಟ್ ಸೈಡ್ ಕಾರ್ನರಲ್ಲಿರುತ್ತೆ. ಜಿ ಎಸ್ ಸಿ ಕೋಡ್ ಬಂದುಬಿಟ್ಟು ಲೆಫ್ಟ್ ಸೈಡ್ ಜಿಲ್ಲೆಯ ಕೆಳಗಡೆ ಇರುತ್ತೆ G S C code. So ಅಲ್ಲಿ ಜಿ ಎಸ್ ಸಿ ಕೋಡ್ ನೋಡ್ಬೋದು, ಈ ಕಡೆ ಡಾಕ್ಯುಮೆಂಟ್ I D ನೋಡ್ಬೋದು. G S C code P R ಇಂದ ಸ್ಟಾರ್ಟ್ ಆಗುತ್ತೆ ಯಾವಾಗಲೂ. ಸೊ ಇದಿದ್ರೆ ನೀವು ಡಾಕ್ಯುಮೆಂಟ್ನ ಡೌನ್ಲೋಡ್ ಮಾಡ್ಬೋದಾಗಿರುತ್ತೆ. ಸೊ ಈ ಮೂರು ಆಪ್ಷನ್ಸು ನಿಮ್ಗೆ ಅರ್ಥ ಆಗಿದೆ ಅನ್ಕೊತೀನಿ. ಇದೇ ಥರ ಮುಂದೆ ಬರೋ ವೀಡಿಯೋಸಲ್ಲಿ ಇನ್ನಷ್ಟು ಮತ್ತಷ್ಟು ಈ ಸ್ವತ್ತು ಬಗ್ಗೆ ತಿಳ್ಸೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ಏನಾದರೂ ಸಜೆಷನ್ಸ್ ಇದ್ದರೆ ಅಥವಾ ಇಂಪ್ರೂವ್ಮೆಂಟ್ಸ್ ಮಾಡೋದ್ರಲ್ಲಿ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.